Hi friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ನಿಮಗೆ ಚಿನ್ನದ ರೀತಿಯಲ್ಲಿ ಕಾಣುವಂತಹ ಮಾಂಗಲ್ಯ ಚೈನ್ಗಳು, ಕಿವಿಯ ಓಲೆಗಳನ್ನು, ಹಾಗೆಯೇ ನಿಮಗೆ ಬ್ರಾಸ್ಲೆಟ್ಗಳನ್ನು ಎಲ್ಲವನ್ನು ಕೂಡ ಒಂದೇ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಡಿ, ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ನಾನು ಈಗ ತೋರಿಸ್ತಾ ಇರುವಂಥ ಕಿವಿಯ ಓಲೆಯನ್ನು ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಂತ. ಇದರ ಬೆಲೆ ಬಂದ್ಬಿಟ್ಟು ನಿಮಗೆ ಐನೂರು ರೂಪಾಯಿ ಇರುತ್ತೆ. ನೋಡಿ, ತುಂಬ ಡಿಫ್ರೆಂಟ್ ಆಗಿದೆ. ಹಾಗೆ ಕಲೆಕ್ಷನ್ಗಳು ಕೂಡ ತುಂಬಾ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ನಿಮಗೆ ಮುತ್ತಿನ ಕಿವಿಯ ಓಲೆ ಇದೆ ಕೂಡ, ಹಾಗೆಯೇ ಹವಳದ್ದು ಕೂಡ ಇದೆ. ಯಾವುದೇ ರೀತಿಯಾಗಿ ನಿಮಗೆ ಕಲರ್ ಹೋಗೋದಿಲ್ಲ. ಹಾಗೆ ನೀವು ನೋಡ್ಬೋದು ಸ್ನೇಹಿತರೆ, ಡೈಲಿ ಕೂಡ ವೇರ್ ಮಾಡ್ಬೋದು ಕಾಲೇಜ್ಗಳಿಗೆ. ಹಾಗೆಯೇ ಸ್ಯಾರಿಯನ್ನು ವೇರ್ ಮಾಡಿದಾಗ ನೋಡಲಿಕ್ಕೆ ಸೇಮ್ ಚಿನ್ನದ ರೀತಿಯಲ್ಲೇ ಇದೆ. ಹಾಗೆ ನೀವೇನಾದರೂ ಸ್ನಾನ ಮಾಡುವಾಗ ಬಿಸಿ ನೀರಿನಿಂದ ಸೊ ವಾಶ್ ಮಾಡಿದರೂ ಕೂಡ ಇದು ಯಾವುದೇ ರೀತಿಯಾಗಿ ನಿಮಗೆ ಕಲರ್ ಡಿಮ್ ಆಗುವಂಥದ್ದಾಗಲಿ ಅಥವಾ ಕಲರ್ ಹೋಗುವಂಥದ್ದಾಗಲಿ ಯಾವುದೇ ರೀತಿಯಾಗಿ ಸಮಸ್ಯೆ ಕೂಡ ಆಗೋದಿಲ್ಲ. ಅಷ್ಟು ಚೆನ್ನಾಗಿ ಬಾಳಿಕೆ ಬರುತ್ತೆ. ಹಾಗೆ ಹಿಂಭಾಗದಲ್ಲಿ ನಿಮ್ಗೆ ನೋಡ್ತಾ ಇರ್ಬೋದು, ಪಾಣಿ ಇರೋದ್ರಿಂದ ತುಂಬಾ ಗೋಲ್ಡಲ್ಲಿ ನಿಮಗೆ ಕಾಣುತ್ತೆ. ಹಾಗೆಯೇ ನಿಮಗೆ ಮದುವೆಗಳಿಗೆ, ಫಂಕ್ಷನ್ಗಳಿಗೆ ಡೈಲಿ ವೇರ್ ಮಾಡಲಿಕ್ಕೆ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಇವೆಲ್ಲವೂ ಕೂಡ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಅವೈಲೇಬಲ್ ಇರುತ್ತೆ. ಹಾಗೆಯೇ ನೀವು ಬುಕ್ ಮಾಡಿ ಕೂಡ ಪರ್ಚೇಸ್ನ ಮಾಡ್ಬೋದು ಸ್ನೇಹಿತರೆ. ಸೊ ನಂತರ ನೋಡ್ತಾ ಇರುವಂತಹ ಮಾಂಗಲ್ಯ ಚೈನನ್ನು ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಸೊ ಇದರ ಬೆಲೆ ಬಂದ್ಬಿಟ್ಟು ನಿಮಗೆ ಚೈನ್ ಮಾತ್ರ ಬೇಕು ಅಂದರೆ ತೌಸಂಡ್ ರುಪೀಸ್ ಆಗುತ್ತೆ. ಸೊ ನಿಮಗೆ ಸಾವಿರದ ಇನ್ನೂರು ರೂಪಾಯಲ್ಲಿ ನಿಮಗೆ ಚೈನ್ ಸಿಗುತ್ತೆ. ಹಾಗೆ ನಿಮಗೆ ವಿತ್ ಮಾಂಗಲ್ಯ ಚೈನ್ ಕೂಡ ಬೇಕು ಅಂದರೆ ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ನೋಡ್ಬೋದು, ತುಂಬಾ ಚೆನ್ನಾಗಿದೆ. ನೋಡಲಿಕ್ಕೂ ಕೂಡ ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. ಹಾಗೆಯೇ ಹಾಕೊಂಡಾಗ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಇದರಲ್ಲಿ ನೀವು ಡಿಸೈನ್ನ ನೋಡ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಡಿಸೈನ್ಗಳು ಕೂಡ ಸಿಗುತ್ತೆ. ಹಾಗೆಯೇ ಸೊ ಲೆಂತ್ ಕೂಡ ತುಂಬಾ ಉದ್ದದಾಗಿದೆ. ಹಾಗೆ ಇದಕ್ಕೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಅವೈಲೇಬಲ್ ಇದೆ ಸ್ನೇಹಿತರೆ. ಇದು ಕೂಡ ನಿಮಗೆ ಏಳರಿಂದ ಎಂಟು ವರ್ಷಗಳ ಕಾಲ ಯಾವುದೇ ರೀತಿ ಕಲರ್ ಹೋಗುವಂಥದ್ದಾಗಲಿ ಅಥವಾ ನಿಮಗೆ ಸೊ ಕಲರ್ ಹೋಗ್ಬಿಟ್ಟು ವೈಟ್ ವೈಟ್ ಆಗುವಂತಹದ್ದು ಯಾವುದೇ ರೀತಿ ಆಗುವುದಿಲ್ಲ. ಹಾಗೆಯೇ ಬ್ಲ್ಯಾಕ್ ಕೂಡ ಆಗೋದಿಲ್ಲ. ತುಂಬಾ ಚೆನ್ನಾಗಿ ಬಾಳಿಕೆ ಕೂಡ ಬರುತ್ತೆ ಸ್ನೇಹಿತರೆ, ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. ನಂತರ ನೋಡ್ತಾ ಇರುವಂತಹ ಮುತ್ತಿನ ಕಿವಿಯ ಓಲೆಯನ್ನು ನೋಡ್ಬೋದು. ಇದರ ಬೆಲೆ ಬಂದ್ಬಿಟ್ಟು ನಿಮಗೆ ಐನೂರು ರೂಪಾಯಿ. ತುಂಬ ಚೆನ್ನಾಗಿದೆ. ಸೊ ತುಂಬ ಗ್ರ್ಯಾಂಡಾಗಿ ಕೂಡ ಕಾಣುತ್ತೆ. ಇದರಲ್ಲಿ ನಿಮಗೆ ಹವಳ ಮತ್ತು ಮುತ್ತು ಮಿಕ್ಸ್ ಇರೋದಿದೆ. ಹಾಗೆಯೇ ಜೊತೆಗೆ ಬರೀ ಹವಳದ್ದು ಕೂಡ ಇದೆ. ನೋಡ್ಬೋದು ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂತ ನೋಡಿ ಸ್ನೇಹಿತರೆ. ನೆಕ್ಸ್ಟ್ ತೋರಿಸ್ತಾ ಇರುವಂತಹ ಕಿವಿಯ ಓಲೆ ಪೂರ್ತಿಯಾಗಿ ಇದು ಬಂಗಾರದ ಜುಮ್ಕದ ರೀತಿಯಲ್ಲೇ ಇರುವಂಥದ್ದು ನೋಡ್ಬೋದು. ಇದರ ಬೆಲೆ ಬಂದ್ಬಿಟ್ಟು ನಿಮಗೆ ಆರುನೂರು ರೂಪಾಯಿ ಇದೆ. ತುಂಬ ಚೆನ್ನಾಗಿ ಕಾಣುತ್ತೆ ಮದುವೆಗಳಿಗೆ, ಫಂಕ್ಷನ್ಗಳಿಗೆ, ಹಾಗೆಯೇ ಸೊ ಎತ್ನಿಕ್ ಡೇ ದಿನ ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. ಹಾಗೆಯೇ ಇದಕ್ಕೆ ನೀವು ಮಾಟಿಯನ್ನು ಕೂಡ ಫಿಕ್ಸ್ ಮಾಡಿ ಹಾಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ.
ನಂತರ ನೋಡ್ತಾ ಇರುವಂತಹ ಓಲೆ ಜುಮ್ಕವನ್ನು ನೋಡ್ಬೋದು. ಇದರ ಬೆಲೆ ಬಂದ್ಬಿಟ್ಟು ತೌಸಂಡ್ ರುಪೀಸ್. ನೋಡಿ ಸ್ನೇಹಿತರೆ, ಇದು ನೋಡಲಿಕ್ಕೆ ಸೇಮ್ ಚಿನ್ನದ ರೀತಿಯಲ್ಲೇ ಕಾಣುತ್ತೆ. ಈಗ ತುಂಬ ಜನ ಈ ರೀತಿ ಚಿನ್ನದ ಕಿವಿ ಓಲೆಗಳನ್ನು ತೊಗೊತಾರೆ ಅಂತಲೇ ಹೇಳ್ಬೋದು. ನೋಡ್ಬೋದು, ನಿಮಗೆ ತುಂಬ ಜನಕ್ಕೆ ಈ ಥರ ಕಿವಿ ಓಲೆಗಳನ್ನು ಮಾಡಿಸ್ಲಿಕ್ಕೆ ಒಂದು ಹದಿನೈದು ಗ್ರಾಮ್ ಬೇಕಾಗತ್ತೆ. ಈ ರೀತಿ ನೀವು artificial ಜ್ಯುವೆಲರಿಗಳು ಕಂಡ ಕಂಡಾಗ ತುಂಬಾ ಚೆನ್ನಾಗಿ ಕಾಣುತ್ತೆ. ನಂತರ ನೋಡ್ತಾ ಇರುವಂಥದ್ದು mangalya ಚೈನು. ಇದು ಚೈನ್ ಬಂದ್ಬಿಟ್ಟು ಸ್ನೇಹಿತರೆ ಸೇಮ್ ಚಿನ್ನದ ಡಿಸೈನಲ್ಲೇ ಇರುವಂಥದ್ದು. ಡಿಸೈನ್ ನೋಡ್ಬೋದು, ನಿಮಗೆ ಸೇಮ್ ಚಿನ್ನದ ರೀತಿಯಲ್ಲೇ ಕಾಣ್ತಾ ಇದೆ. ನಿಮಗೆ ಚೈನ್ ಮಾತ್ರ ಬೇಕು ಅಂದರೆ ತೌಸಂಡ್ ರುಪೀಸ್ ಆಗುತ್ತೆ. ವಿತ್ mangalya ಕೂಡ ಬೇಕು ಅಂದರೆ ಸಾವಿರದ ನೂರು ರೂಪಾಯಿ ಆಗುತ್ತೆ. ಇಲ್ಲಿ ನೀವು ನೋಡ್ಬೋದು, ನಾನು ಕತ್ತಿಗೆ ವೇರ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ಹಾಗೆ ಲೆಂತ್ ಕೂಡ ತುಂಬಾ ಉದ್ದಂದಾಗಿದೆ, ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ನಿಮಗೆ mangalya ಬೇಕು ಅಂದರೆ ಮಾಂಗಲ್ಯದ ಜೊತೆಗೆ ತೊಗೊಳ್ಬೋದು, ಅಥವಾ ನಿಮಗೆ ಬರೀ ಚೈನ್ ಬೇಕು ಅಂದರೆ ಚೈನನ್ನೇ ಪರ್ಚೇಸ್ನ ಮಾಡ್ಬೋದು. ಕ್ಯಾಶ್ ಆನ್ ಡೆಲಿವರಿ ಕೂಡ ಇರೋದ್ರಿಂದ ನಿಮಗೆ ತುಂಬಾ ಅನುಕೂಲ ಕೂಡ ಇರುತ್ತೆ. ಹಾಗೆಯೇ ಗ್ರ್ಯಾಂಡಾಗಿ ಕೂಡ ಕಾಣುತ್ತೆ. ಸೊ ತುಂಬಾ ಚೆನ್ನಾಗಿದೆ, ಹಾಗೆಯೇ ನೋಡಲಿಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದರಲ್ಲಿ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಡಿಸೈನ್ಗಳು ಕೂಡ ಸಿಗುತ್ತೆ. ಸೊ ಒಂದೇ ರೀತಿ ಪ್ಯಾಟ್ರನಲ್ಲಿ ಇರಲ್ಲ, ಡಿಸೈನ್ ನೋಡ್ಬೋದು. ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಕಲೆಕ್ಷನ್ಗಳನ್ನು ನಿಮಗೆ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಆ ಕಲೆಕ್ಷನ್ ನಿಮಗೆ ಯಾವುದು ಇಷ್ಟ ಆಗುತ್ತೋ ಸೊ ಅದನ್ನು ನೀವು ಕ್ಯಾಶ್ ಆನ್ ಡೆಲಿವರಿ ಕೂಡ ಮಾಡಿ ತೊಗೊಳ್ಬೋದು, ಅಥವಾ ನೀವು ಮುಂಚೆನೇ ಪೇ ಮಾಡಿಬಿಟ್ಟು ಪರ್ಚೇಸ್ನ ಕೂಡ ಮಾಡ್ಬೋದು ಸ್ನೇಹಿತರೆ ಈ ಜ್ಯುವೆಲರಿಗಳನ್ನು. ನಂತರ ನೋಡ್ತಾ ಇರುವಂತಹ mangalya ಚೈನ್ನ ನೋಡಿ ಸ್ನೇಹಿತರೆ, ಇದರ ಬೆಲೆ ಬಂದ್ಬಿಟ್ಟು ನಿಮಗೆ ಸಾವಿರದ ಐನೂರು ರೂಪಾಯಿ ಆಗುತ್ತೆ. ವಿತ್ mangalya ಕೂಡ ಬೇಕು ಅಂದರೆ ಸಾವಿರದ ಆರುನೂರು ರೂಪಾಯಿ ಆಗುತ್ತೆ. ಪೂರ್ತಿಯಾಗಿ mangalya ಚೈನು ಮಧ್ಯ ಮಧ್ಯದಲ್ಲಿ karimani ಇರುವಂಥದ್ದು ನಿಮಗೆ ನೋಡ್ಬೋದು, ತುಂಬ ಚೆನ್ನಾಗಿದೆ. ಸೊ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಹಾಕೊಂಡಾಗ ಅಂತೂ ತುಂಬಾ ಲುಕ್ಕಾಗಿ ಕಾಣುತ್ತೆ ಸ್ನೇಹಿತರೆ ಈ ಡಿಸೈನು. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂತಹ ಈ ನೆಕ್ಲೆಸನ್ನು ನೋಡ್ಬೋದು. ಮಧ್ಯದಲ್ಲಿ ನಿಮಗೆ ಲಕ್ಷ್ಮಿಯ ಪೆಂಡೆಂಟ್ ಇದ್ದು ಹಿಂಭಾಗದಲ್ಲಿ ನಿಮಗೆ ಡಿಸೈನ್ ಬಂದಿರುವಂಥದ್ದು ತುಂಬ ಚೆನ್ನಾಗಿದೆ. ಹಾಗೆಯೇ ಅಡ್ಜಸ್ಟಬಲ್ ಕೂಡ ಇದೆ, ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. ನಂತರ ನೋಡ್ತಾ ಇರುವಂತಹ ಈ ನೆಕ್ಲೆಸ್ ಡಿಸೈನನ್ನು ನೋಡ್ಬೋದು ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ಇದು ಸ್ಯಾರಿಗಳ ಜೊತೆಗೆ, ಡ್ರೆಸ್ಗಳ ಜೊತೆಗೆ ಮಕ್ಕಳಿಗೂ ಕೂಡ ವೇರ್ ಮಾಡ್ಬೋದು. ತುಂಬ ಜನ ಈ ಥರ ನೆಕ್ಲೆಸ್ಗಳನ್ನು ವೇರ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ನೋಡ್ಬೋದು ಸ್ನೇಹಿತರೆ, ಇದು ಕಾಟನ್ ಸ್ಯಾರಿಗಳ ಜೊತೆಗೆ ಅಥವಾ ನಿಮಗೆ ಗ್ರ್ಯಾಂಡ್ ಆಗಿರುವಂಥ ರೇಷ್ಮೆ ಸೀರೆಗಳ ಜೊತೆಗೂ ಕೂಡ ಇದು ತುಂಬಾ ಚೆನ್ನಾಗಿ ಈ ಡಿಸೈನು ಕಾಣುತ್ತೆ ಸ್ನೇಹಿತರೆ. ನಂತರ ನೋಡ್ತಾ ಇರುವಂಥದ್ದು ನೋಡ್ಬೋದು ಸ್ನೇಹಿತರೆ, ಮಧ್ಯದಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಇದೆ. ಹಾಗೆಯೇ ನಿಮಗೆ ಮರೂನ್ ಮತ್ತು ಗೋಲ್ಡನ್ ಕಲರ್ ಬೀಡ್ಸ್ಗಳು ಕೂಡ ಇದೆ. ನಿಮಗೆ ಇದರಲ್ಲಿ ಯಾವ ಕಲರ್ ಮರೂನ್ ಬೇಡ ಅಂದರೆ ಗ್ರೀನ್, ಬ್ಲೂ ಹಾಗೆಯೇ ಬ್ಲ್ಯಾಕ್ ಕಲರ್ ಬೀಡ್ಸ್ಗಳನ್ನು ಕೂಡ ಹಾಕ್ಕೊಳ್ಬೋದು. ತುಂಬ ಚೆನ್ನಾಗಿ ಕಾಣುತ್ತೆ. ನಿಮಗೆ ಇದರ ಜೊತೆಗೆ ಕಿವಿಯ ಓಲೆ ಕೂಡ ಬರುತ್ತೆ. ವಿತ್ ಮ್ಯಾಚಿಂಗ್ ಕೂಡ ನೀವು ಮಾಡ್ಕೊಳ್ಬೋದು. ಅಥವಾ ಬರೀ ನಿಮಗೆ ಹಾರ ಬೇಕು ಅಂದರೆ ಹಾರನೂ ಕೂಡ ಅವೈಲೇಬಲ್ ಇದೆ. ಸೊ ನಿಮಗೆ ಇಷ್ಟ ಆದಲ್ಲಿ ನಾನು ಡಿಸ್ಕ್ರಿಪ್ಷನಲ್ಲಿ ಫೋನ್ ನಂಬರ್ನ ಕೊಟ್ಟಿರ್ತೀನಿ, ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ನೀವು ಪರ್ಚೇಸ್ನ ಕೂಡ ಮಾಡ್ಬೋದು ಸ್ನೇಹಿತರೆ.
ಹಾಗೆ ಸ್ನೇಹಿತರೆ, ಇದರಲ್ಲಿ ಮುತ್ತಿನ ಹಾರಗಳು ಕೂಡ ಅವೈಲೇಬಲ್ ಇದೆ. ತುಂಬಾ ಚೆನ್ನಾಗಿದೆ. ಈ ಹಾರವನ್ನು ನೋಡ್ಬೋದು ಎಷ್ಟು ಗ್ರ್ಯಾಂಡಾಗಿ ಇದೆ ಅಂತ ಹೇಳಿ. ಹಾಗೆ ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಎಕ್ಸ್ಪೆಷಲಿ ಸ್ಯಾರಿಗಳ ಜೊತೆಗೆ, ಡ್ರೆಸ್ಗಳ ಜೊತೆಗೆ ಇವೆಲ್ಲವೂ ಕೂಡ ಲುಕ್ ಆಗಿರುತ್ತೆ. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂಥ ಈ ಕಿವಿಯ ಓಲೆಯನ್ನು ನೀವು ಆಗಲೇ ನೋಡಿದ್ದೀರಾ. ಸೊ ಈ ಕಿವಿಯ ಓಲೆ ಕೂಡ ತುಂಬಾ ಚೆನ್ನಾಗಿದೆ, ಹಾಗೆ ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. ಚೋಕರ್ ಡಿಸೈನ್ಗಳನ್ನು ನೋಡ್ಬೋದು. ಸೊ ಇವೆಲ್ಲವೂ ಕೂಡ ನಿಮಗೆ ತೌಸಂಡ್ ರುಪೀಸಲ್ಲಿ ಸಿಗುತ್ತೆ. ಸೊ ಈ ಲಾಂಗ್ ಹಾರಗಳು ಕೂಡ ಅಷ್ಟು ಚೆನ್ನಾಗಿ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿ ಕಾಣುತ್ತೆ. ಜೊತೆಗೆ ವಿತ್ತು ನಿಮಗೆ ಪೆಂಡೆಂಟ್ ಕೂಡ ಅವೈಲೇಬಲ್ ಇರುತ್ತೆ. ನೋಡಲಿಕ್ಕೆ ನಿಮಗೆ ಚಿನ್ನದ ರೀತಿಯಲ್ಲೇ ಕಾಣುತ್ತೆ. ಇವ್ಯಾವೂ ಕೂಡ ನಿಮಗೆ ಏಳರಿಂದ ಎಂಟು ವರ್ಷಗಳ ಕಾಲ ಕಲರ್ ಕೂಡ ಹೋಗೋದಿಲ್ಲ, ಡೈಲಿ ಕೂಡ ವೇರ್ ಮಾಡ್ಬೋದು ಸ್ನೇಹಿತರೆ. ಸೊ ನಿಮಗೇನಾದರೂ ಈ ಜ್ಯುವೆಲರಿಗಳು ಇಷ್ಟ ಆದರೆ ಡಿಸ್ಕ್ರಿಪ್ಷನಲ್ಲಿ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ಡೈರೆಕ್ಟಾಗಿ ಹೋಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಅಥವಾ ನೀವು ಬಂದ್ಬಿಟ್ಟು ಸೊ ಆನ್ಲೈನ್ ಡೆಲಿವರಿ ಕೂಡ ಮಾಡಿಸ್ಕೊಳ್ಬೋದು ಸ್ನೇಹಿತರೆ. ತುಂಬಾ ಚೆನ್ನಾಗಿದೆ. ಸೊ ಈ ಜ್ಯುವೆಲರಿಗಳು ನಿಮಗೆ ಇಷ್ಟ ಆದಲ್ಲಿ ನಾನು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ನಂಬರ್ನ ಚೆಕ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್.